ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಡಿ.ವಿ. ಗುಂಡಪ್ಪನವರ ಒಂದು ಬದುಕಲ್ಲಿ ನಡೆದಂಥ ಒಂದು ಎರಡು ಘಟನೆಗಳನ್ನ ನಾವು ಇವತ್ತು ನೋಡೋಣ. ಮೊದಲನೇದಾಗಿ ಅವರ ಈ ಒಂದು ಎರಡು ಘಟನೆಗಳು ಅವರ ಜ್ಞಾಪಕ ಶಕ್ತಿ ಕುರಿತಾದಂಥ ಒಂದು ಎರಡು ಘಟನೆಗಳು. ಸೊ ಒಂದು ಸಲ ಏನಾಗುತ್ತೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಯಾವುದೋ ಪ್ರಕಲ್ಪಕ್ಕೆ ಬೇಕಾದಂಥ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೇಳಿಕೊಂಡು ಅಧ್ಯಕ್ಷರಾದಂಥ ಜಿ ನಾರಾಯಣ ಅವರು DVG ಅವ್ರ ಹತ್ರ ಬರ್ತಾರೆ. DVG ಅವರು ಒಂದಷ್ಟು ಸಲಹೆ ಸೂಚನೆಗಳನ್ನ ಪಟ್ಟಿ ಮಾಡಿ ಕೊಡ್ತಾರೆ. ಅದೇನಾಗ್ಬಿಡುತ್ತೆ, ಕೆಲಸ ಮಾಡ್ತಾ ಮಾಡ್ತಾ ಒಂದಷ್ಟು ಫೈಲ್ಗಳ ಅಡಿಯಲ್ಲಿ ಎಲ್ಲೋ ಹೋಗಿ ಕಳೆದೋಗ್ಬಿಡುತ್ತೆ. ಇವರು ಬರೆದಿಟ್ಕೊಂಡಂಥ ಸಲಹೆ ಸೂಚನೆಗಳು, ಟಿಪ್ಪಣಿಗಳು ಕಳೆದೋಗ್ಬಿಡುತ್ತೆ. ಆಮೇಲೆ ಇನ್ನು ಹೇಗೆ ಮತ್ತೊಮ್ಮೆ ಕೇಳೋದು ಅನ್ನುವಂಥ ಮುಜುಗರದಿಂದಲೇ ನಾರಾಯಣ ಅವರು ವಾಪಸ್ ಬಂದು DVG ಅವ್ರ ಹತ್ರ ಇದನ್ನ ಕೇಳ್ತಾರೆ. ಅವರು ಸಂದರ್ಭ ಏನು, ಯಾವಾಗ ಬಂದಿದ್ರಿ, ಏನು ಎತ್ತ ಅಂತ, ಯಾವುದಕ್ಕಾಗಿ ಕೇಳಿದ್ರಿ ಎಲ್ಲ ಕೇಳಿಕೊಂಡು ಬರ್ಕೊಳ್ಳಿ, ಇನ್ನೊಮ್ಮೆ ಹೇಳ್ತೇನೆ ಅಂತ ಹೇಳ್ತಾರೆ ಅವರು. ಸೊ ಎಲ್ಲ ಸಲಹೆ ಸೂಚನೆಗಳು ಇನ್ನೊಂದು ಸಲ ಪಟ್ಟಿ ಮಾಡ್ಕೋತಾರೆ. ಪಟ್ಟಿ ಮಾಡ್ಕೊಂಡ ನಂತರ ವಾಪಸ್ಸು ಕೆಲವು ದಿನಗಳಾದ ನಂತರ ಏನಾಗುತ್ತೆ, ಹಳೆಯ ಚೀಟಿ ಸಿಗುತ್ತೆ ಅವರಿಗೆ. ಸಿಕ್ಕಾಗ ಎರಡನ್ನೂ ಹೋಲಿಕೆ ಮಾಡಿ ನೋಡಿದ್ರೆ ಒಂದೇ ಒಂದು ಶಬ್ದವೂ ಕೂಡ ಆಚೀಚೆ ಆಗಿರೋದಿಲ್ಲ. ಅಷ್ಟೊಂದು ಪ್ರತಿಯೊಂದನ್ನು ನೆನಪಿಟ್ಟುಕೊಂಡು ಒಂದೇ ಒಂದು ಶಬ್ದ ಆಚೀಚೆ ಆಗದೇನೆ ಸಲಹೆ ಸೂಚನೆಗಳನ್ನ ಕೊಟ್ಟು ಬರೆಸ್ತಾರೆ ಅಂತಂದರೆ ಅವರ ಜ್ಞಾಪಕ ಶಕ್ತಿ ಯಾವ ಮಟ್ಟಿಗೆ ಇರಬಹುದು ಅಂತ ತಾವು ಊಹಿಸ್ಬೋದು. ಸೊ ಇದಲ್ಲದೆ ಇನ್ನೊಂದು ಘಟನೆ ಬರುತ್ತೆ ಅವರ ಜೀವನದಲ್ಲಿ. ಸೊ ಅದೇನಂತಂದರೆ, ಒಂದು ಯಾವುದೋ ಒಂದು ಲೇಖನವೋ ಅಥವಾ ಏನೋ ಒಂದು ಬರಹ ಬರೀಬೇಕಾದ್ರೆ ಒಂದು ಬೈಬಲ್ಲಿನ ಒಂದು ವಾಕ್ಯವನ್ನು ಇಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಅಷ್ಟೊತ್ತಿಗಾಗಲೇ DVG ಅವರ ಕಣ್ಣುಗಳು ವೀಕಾಗಿ ಹೋಗ್ಬಿಟ್ಟಿರ್ತವೆ. ಅವ್ರು ಏನಂತಾರೆ, ಸರಿ ಎಸ್ ಆರ್ ರಾಮಸ್ವಾಮಿ ಅವರು, ನಾವು ಇವರೆಲ್ಲರ ಹೆಸರು ನಾವು ಪದೇ ಪದೇ ಹೇಳ್ಬೇಕು. ಯಾಕಂದರೆ DVG ಅವರ ಬರಹಗಳು ಇವತ್ತಿಗೂ ಉಳಿಯೋಕೆ ಕಾರಣ ಏನಂತಂದರೆ, ಎಲ್ಲ ಮಹನೀಯರು ಅವರ ಬರಹಕ್ಕೆ ಸಹಾಯ ಮಾಡಿದ್ದಾರೆ ಬೇರೆ ಬೇರೆ ರೂಪದಲ್ಲಿ. ಅವರಿಗೆ ಓದಲಿಕ್ಕಾಗದಿರುವಾಗ ಬೈಬಲ್ನ ಯಾವುದೋ ಒಂದು ಇದನ್ನು ಓದಲಿಕ್ಕಾಗದಿರುವಾಗ ಅದನ್ನು ಓದಿ ಹೇಳಿದ್ದಾರೆ ಅಥವಾ ಅದು ಹುಡುಕಿ ಕೊಟ್ಟಿದ್ದಾರೆ. ಈ ಥರದವರು ಎಲ್ಲರದ್ದು ನಾವೇನಂದ್ರೆ ಹೆಸರುಗಳನ್ನ ನೆನಪಿಟ್ಕೋಬೇಕು. ಎಸ್ ಆರ್ ರಾಮಸ್ವಾಮಿ ಅವರಿಗೆ ಬೈಬಲ್ನಲ್ಲಿ ಒಂದು ಏನಂದರೆ ಸಾಲು ಬಂದಿದೆ, ಅದನ್ನ ನಾನು ನೋಡಬೇಕು, ಅದನ್ನು ತೆಗೆದು ನೋಡು ಅಂತ ಹೇಳ್ತಾರೆ. ಎದುರಿಗೆ ತಾವು ಕೂತ್ಕೊಳ್ತಾರೆ. ಕೂತ್ಕೊಂಡ ನಂತರ ಹಾಂ ಎಲ್ಲಿಗಿದ್ಯಾ ಈಗ ಅಂದ ತಕ್ಷಣ ಒಂದು ಯಾವುದೋ ಒಂದು ಬೈಬಲ್ನ ಒಂದು ವಾಕ್ಯ ಓದ್ತಾರೆ. ಈ ಪೇಜಲ್ಲಿದ್ದೀನಿ, ಹಾಂ ಈ ಪೇಜಾ, ಈ ಅಧ್ಯಾಯ ಏನು ಹೇಳುತ್ತಂದರೆ ಇದೆಲ್ಲ ಹೇಳುತ್ತೆ ಅಂತೇಳಿ ಪೂರ್ತಿ ಆ ಬೈಬಲ್ನ ಆ ಒಂದು ಭಾಗದ ಪೂರ್ತಿ ವಿವರಣೆ ಕೊಟ್ಟು, ಇಲ್ಲಿಲ್ಲ ಅದು ನಾನು ಕೇಳ್ತಾ ಇರೋದು ಇನ್ನೂ ಮುಂದಿದೆ, ಇನ್ನೂ ಮುಂದಿದೆ ಅಂತ ಪೂರ್ತಿ ಪ್ರತಿಯೊಂದು ಬೈಬಲ್ನ ಪ್ರತಿಯೊಂದು ಘಟಕಗಳು ಅಥವಾ ಏನು ಹೇಳ್ತೀವಲ್ಲ ನಾವು ಯೂನಿಟ್ಸ್ ಅಂತ ಹೇಳ್ತೀವೋ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ತಾ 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 ತಮಗೆ ಬೇಕಾದ ವಾಕ್ಯ ಎಲ್ಲಿದೆ ಅಂತಲೂ ಹೇಳ್ತಾ ಅಲ್ಲಿವರೆಗೂ ಅವ್ರು ಕರ್ಕೊಂಡು ಹೋಗಿ ಆ ವಾಕ್ಯವನ್ನು ತಗೊಂಡು ತಮ್ಮ ಬರಹಕ್ಕೆ ಇಳಿಸ್ಕೋತಾರೆ. ಇದಿಷ್ಟೇ ಅಲ್ಲ, ಅವ್ರಿಗೆ ಕಾಳಿದಾಸರ ಮಹಾಕಾವ್ಯ ಆಗಿರ್ಬೋದು, ರಾಮಾಯಣ ಮಹಾಭಾರತ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಅಥವಾ ಹೊರಗಡೆ ವೆಸ್ಟರ್ನ್ ಸಾಹಿತಿಗಳಾದಂಥ ಶೇಕ್ಸ್ಪಿಯರ್ನ ನಾಟಕಗಳಾಗಿರ್ಬೋದು, ಪ್ರತಿಯೊಂದು ಪಿನ್ ಟು ಪಿನ್ ಓದಿಬಿಟ್ಟು ಅದನ್ನು ಇಷ್ಟೊಂದು ಜ್ಞಾಪಕ ಇಟ್ಟುಕೊಂಡು ಯಾವಾಗ ಯಾವುದನ್ನು ಪ್ರಸ್ತುತಪಡಿಸ್ಬೇಕು ಅದನ್ನು ಆಗಿಂದಾಗಲೇ ಪ್ರಸ್ತುತಪಡಿಸ್ತಿದ್ರು, ಜ್ಞಾಪಿಸ್ಕೊಳ್ತಿದ್ರು ಅಂದರೆ ಅವರ ಜ್ಞಾಪಕ ಶಕ್ತಿ ಅಗಾಧವಾಗಿತ್ತು. ಸೊ ಅವ್ರು ಸಾಮಾನ್ಯರಲ್ಲ, ನಿಜವಾಗ್ಲೂ ಅಸಾಮಾನ್ಯರು ಅಂತ ಹೇಳ್ಬೋದು.
ಮತ್ತೊಮ್ಮೆ ಮತ್ತೊಂದು ಇಂಥದ್ದು ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.